ಜನಸಂಖ್ಯೆವಾರು ಒಳ ಮೀಸಲಾತಿಯನ್ನ ವರ್ಗೀಕರಣ ಮಾಡಲು ಆಯಾ ರಾಜ್ಯಗಳಿಗೆ ಅಧಿಕಾರ ನೀಡಿರುವುದು ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ಒಂದು ಪ್ರತಿಫಲದ ಜಯ ಹಾಗೂ ಈ ಹೋರಾಟದಲ್ಲಿ ಪಡೆದಿರ್ತಕ್ಕಂಥ ಎಲ್ಲ ವೀರಯೋಧರಿಗೆ, ಮಾದಿಗ ವೀರಯೋಧರಿಗೆ ಅವರ ಕುಟುಂಬಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಜಯ ಅನ್ನುವಂಥ ಮಾತನ್ನ ಇಲ್ಲಿ ಹೇಳುತ್ತಾ, ಬಂಧುಗಳೇ, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭಗೊಂಡಿರ್ತಕ್ಕಂಥ ಚಳವಳಿ ಸುಮಾರು ಎಂಟತ್ತು ವರ್ಷಗಳ ಕಾಲ ಒಳ ಮೀಸಲಾತಿ ಮಾಡ್ರಿ ಮಾಡ್ರಿ ಅಂತೇಳಿ ಹೋರಾಟಗಳನ್ನು ಮಾಡುತ್ತಾ ಬಂದಾಗ ಎರಡು ಸಾವಿರ ಮೂರರಲ್ಲಿ ಆಗಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಅವರ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅವರ ಸಚಿವ ಸಂಪುಟದಲ್ಲಿ ಸಚಿವರಾಗಿರ್ತಕ್ಕಂಥ
M T C tutorials के लिए विजिट कीजिए W W W dot M T C tutorials dot com और डाउनलोड कीजिए फ्री टेम्पलेट्स।
ಸಣ್ಣ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಆರ್ ಕಾಶಪ್ಪನವರು ಅಪಘಾತದಲ್ಲಿ ದುರಂತ ಹೊಂದಿದಾಗ ಆ ತೆರವಾದ ಸ್ಥಾನಕ್ಕೆ ಉಪಚುನಾವಣೆ ಹುನಗುಂದದಲ್ಲಿ ನಡೆದಾಗ ನಮ್ಮ ಹೋರಾಟ ಪ್ರಬಲಗೊಂಡಿತು. ಅವಾಗ ನಮ್ಮವರೇ ಆಗಿರ್ತಕ್ಕಂಥ ಈಗ ಸಚಿವರಾಗಿರ್ತಕ್ಕಂಥ ಹಾಲಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರು ಅವಾಗ ಕೃಷಿ ಉತ್ಪನ್ನ ಮತ್ತು ಮಾರುಕಟ್ಟೆ ಸಚಿವರಾಗಿದ್ದರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು ಸಹಿತ ನಾವು ಮಾದಿಗರ ಒಂದು ಪ್ರಬಲವಾದಂಥ ಹೋರಾಟವನ್ನು ರೂಪಿಸಲು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಹೋರಾಟಗಾರರು ಹುನಗುಂದ ಮತ್ತು ಇಳಕಲದಲ್ಲಿ ನೆಲೆಯನ್ನು ಬಿಟ್ಟಾಗ ನಾವು ಒಂದು ಘೋಷಣೆಯನ್ನು ಕೊಟ್ಟಿರ್ತೇವೆ. ಏನಂತ? ಇಂದಿನ ಮಾದಿಗರ ನೋವೇ ಮುಂದಿನ ಕಾಂಗ್ರೆಸ್ಸಿನ ಸಾವು ಅಂತೇಳಿ ಒಂದು ಘೋಷಣೆಯೊಂದಿಗೆ ನಾವು ಹುನಗುಂದ ಉಪಚುನಾವಣೆಯಲ್ಲಿ ಬಂಡಾಯ ಎಬ್ಬಿಸಿದಾಗ ಅವಾಗ ಸರ್ಕಾರ ಮಣಿದು ಜನಸಂಖ್ಯೆವಾರು ಒಳ ಮೀಸಲಾತಿ ಮಾಡಲು ಒಂದು ಆಯೋಗವನ್ನು ರಚನೆ ಮಾಡಿತು. ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎನ್ ವೈ ಹನುಮಂತಪ್ಪ ಅವರನ್ನ ಅವತ್ತ
M T C tutorials के लिए विजिट कीजिए W W W dot M T C tutorials
ಆಯೋಗದ ಅಧ್ಯಕ್ಷರಾಗಿ ನೇಮಕ ಮಾಡಿತು ಸರ್ಕಾರ.
ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ಒಳ ಮೀಸಲಾತಿ ಎ ಜೆ ಸದಾಶಿವ ಆಯೋಗದ ಪ್ರಕಾರ ಜಾರಿಯಾಗಬೇಕು.
dot com और डाउनलोड कीजिए फ्री टेम्पलेट।
ಆದರೂ ಕೂಡ ಸ್ವಲ್ಪ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ತಾವು ಏನು ಮಾಡ್ಬೇಕಂತಂತಂದ್ರೆ, ತಮ್ಮ ವಿಧಾನ ಪರಿಷತ್ತಿನಿಂದ ರಾಜ್ಯಸಭೆಗೆ, ವಿಧಾನ ಪರಿಷತ್ತಿಗೆ ತಾವು ಸನ್ಮಾನಿಸಿ ಮುಂದೆ ಆಗುವಂತಹ ಕೆಲಸವನ್ನು ರಾಜ್ಯಸಭೆಗೆ ಕಳಿಸಿ ಮೋದಿಯವರಿಗೆ ಅನುಮೋದನೆ ಮಾಡಿದ ಮ್ಯಾಗ ರಾಷ್ಟ್ರಪತಿಯವರು ಅನುಮೋದನೆ ಆಗಬೇಕು ಅಂತ ಅನುಮೋದನೆ ಕೊಡಬೇಕಂತ ನಾವು ವೇದಿಕೆ ಮುಖಾಂತರ ಕೇಳ್ತಾ ಇದ್ದೇವೆ ಬಂಧುಗಳೇ.
ಸರ್, ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಎಲ್ಲಿವರೆಗೆ ರಾಷ್ಟ್ರಪತಿಯವರ ಅನುಮೋದನೆ ಇರುವುದಿಲ್ಲ ಅಲ್ಲಿವರೆಗೆ ಈ ಸಿದ್ಧಾಂತ ಸರಿಯಾಗುವುದಿಲ್ಲ. ದಯವಿಟ್ಟು ನಾವು ಹೇಳ್ತೇವೆ, ಸುಪ್ರೀಂ ಕೋರ್ಟ್ ಆದೇಶವನ್ನು.
ಸಿಕ್ಕಿದ್ದು ಬಹಳ ಒಂದು ಸುದೈವ. ಅವರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಬೇಕು ನಮ್ಮ ಕರ್ನಾಟಕ.
ಸರ್, ಸ್ವಲ್ಪ ಕೈ ತೆಳಗ್ ಬರ್ರಿ. Okay sir.